ಸೂರ್ಯ ಅವರೇ, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ನಿಮಗೆ 3 ದಿನ ಟೈಮ್ ಕೊಡ್ತೀನಿ. ಯಾವುದು ನನಗೆ ಹೇಳಿ ಅಷ್ಟೇ ನೀವು. ಇಲ್ಲ ಮದುವೆ ಆಗ್ತೀರಾ, ಇಲ್ಲ ನಾನು ಸಾಯಿಲ್ಲ, ಎರಡರಲ್ಲಿ ಒಂದು ಆಯ್ಕೆ ನಿಮ್ಮ ಮೇಲೇ ಇದೆ. ನೀವು ಯಾವ್ದು ಬೇಕು ಆ ಥರ ಮಾಡ್ಕೊಳ್ಳಿ.
ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ನನಗೆ ಆಲ್ರೆಡಿ ಮದುವೆ ಆಗಿದೆ ರುಕ್ಮಿಣಿ ಅವರೇ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಅದೆಲ್ಲ ನಮ್ಗೆ ಬೇಕಾಗಿಲ್ಲ. ನೀವು ಮದುವೆ ಆದರೂ ಆಗಿರಿ, ಏನಾದರೂ ಆಗಿರಿ, ನೀವು ಏನಾದರೂ ಆಗಿರಲಿ, ಕಳ್ಳನಾದರೂ ಆಗಿರಲಿ, ಬೇಕಾದರೆ ದೊಡ್ಡ ಫ್ರಾಡಾರು ಆಗಿರಲಿ, ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ. ನಾನು ನಿಮ್ಮನ್ನೇ ಮದುವೆ ಆಗೋದು. ನೀವು ಕೆಲಸ ಮಾಡಲ್ವಾ, ನಾನೇ ಮಾಡ್ತೀನಿ. ನೀವು ಕೆಲಸಕ್ಕೆ ಹೋಗಲ್ವಾ, ನಾನೇ ದುಡ್ಡು ತಂದು ಹಾಕ್ತೀನಿ. ನೀವು ನನ್ನ ಸಾಮಾನು ತಂದು ಕೊಡೋದಿಲ್ವಾ, ಪರವಾಗಿಲ್ಲ, ನಾನೇ ತಂದು ಎಲ್ಲನೂ ವ್ಯವಹಾರ ಇದೆಲ್ಲ ನಾನೇ ಮಾಡ್ತೀನಿ. ನನಗೆ ನೀವು ಬೇಕು ಅಷ್ಟೇ. ನಾನು ಎಷ್ಟು ಪ್ರೀತಿಸ್ತಾ ಇದ್ದೀನಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಹೇಳಿದ್ನಲ್ಲ, 3 ದಿನ ಟೈಮ್ ಕೊಡ್ತೀನಿ. ಈ 3 ದಿನದಲ್ಲಿ ಏನಾದರೂ ಡಿಸೈಡ್ ಮಾಡಿ ಹೇಳಿ. ನಾನು ಬದುಕಬೇಕು ಅಂದರೆ ನನ್ನ ಜೊತೆ ಮದುವೆ ಆಗಿ, ಇಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಷ್ಟೇ.
ನಿಮಗೆ ತಲೆ ಏನಾದರೂ ಕೆಟ್ಟೋಗಿದೆಯಾ? ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ನೀವು? ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಆಗಿ ಯೋಚನೆ ಮಾಡಿ ನೋಡಿ ನೀವು. ಸಾಮಾನ್ಯ ಜ್ಞಾನ ಅನ್ನೋದು ಇದೆಯಾ ಇಲ್ವೋ ನಿಮಗೆ? ರುಕ್ಮಿಣಿ ಅವರೇ, ಸುಮ್ಮನೆ ನನ್ನ ಹತ್ರ ಬೈದು ಬಿಡ್ತೀನಿ ಕೋಪ ಬಂದರೆ. ಈ ಥರ ಎಲ್ಲ ಮಾತಾಡ್ತೀರಲ್ಲ, ಏನಾಗಿದೆ ನಿಮಗೆ? ಏನು ಎಜುಕೇಟೆಡ್ ಅಂತೀರಾ? ಈ ಥರನ ನೀವು ಮಾತಾಡೋದು, ಈ ಥರನ ಆಡೋದು, ಇದೆಲ್ಲ ಸರಿ ಕಾಣೋದಿಲ್ಲ ನೋಡಿ.
ಹೌದು ಸೂರ್ಯ ಅವರೇ, ನಾನು ಅದೇ ಹೇಳ್ತಾ ಇರೋದು, ಇದೆಲ್ಲ ಸರಿ ಇರಲ್ಲ. ಯಾವುದು ನೀವು ನಿರ್ಧಾರ ಮಾಡಿ. ಸುಮ್ಮನೆ ನಾನು ನಿಮ್ಮ ಜೊತೆ ವೇಸ್ಟ್ ವೇಸ್ಟ್ ಆಗೆಲ್ಲ ಮಾತಾಡೋಕ್ಕಾಗೋದಿಲ್ಲ. ನಾನು ಏನೋ ಅಂದ್ಕೊಂಡು ಬಂದಿದ್ದೆ ಇವತ್ತು. ನಾನು ಎಷ್ಟು ಕನ್ಸು ಕಟ್ಕೊಂಡು ಬಂದಿದ್ದೆ ಗೊತ್ತಾ ನಾನು ಇವತ್ತು? ನೀವು ಒಪ್ಕೊಂತೀರಾ, ಮನೇಲೆಲ್ಲ ಒಪ್ಪಿಸ್ಬಿಟ್ಟು ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಣ, ಮದುವೆ ಆಗೋಣ, ಏನೇನೋ ಆಸೆ ಕಟ್ಕೊಂಡು ಬಂದಿದ್ದೆ. ನನ್ನ ಆಸೆಗೆಲ್ಲ ನೀವು ತಣ್ಣೀರು ಹಚ್ಚಿಬಿಟ್ರಿ. ಒಂದು ಸ್ವಲ್ಪನೂ ಬೆಲೆ ಇಲ್ವಾ ನನ್ನ ಪ್ರೀತಿಗೆ?
ರುಕ್ಮಿಣಿ ಅವರೇ, ಪ್ರೀತಿಸೋ ತಪ್ಪು ಅಂತ ಹೇಳೋದಿಲ್ಲ, ನನ್ನ ಮದುವೆ ಆಗಿದೆ.
ಸೂರ್ಯ ಅವರೇ, ನನ್ನ ಕಂಡ್ರೆ ನಿಮ್ಗೆ ಇಷ್ಟ ಇದೆಯೋ ಇಷ್ಟ ಇಲ್ವೋ ಅಷ್ಟೇ ಹೇಳಿ. ನಿಮ್ಮ ಜೊತೆ ನಾನು ಜಾಸ್ತಿ ಮಾತಾಡೋದು ಬೇಡ, ಏನು ಮುಟ್ಟೋದು ಬೇಡ, ಬೇಕಾಗಿಲ್ಲ ನನಗೆ ಅದೆಲ್ಲ. ನೀವು ಅದೊಂದು ವಿಚಾರ ಹೇಳ್ಬಿಟ್ರೆ ನಾನು ಹೊರಟೋಗ್ತೀನಿ ಅಷ್ಟೇ.
ಇವಾಗ ನಾನು ರುಕ್ಮಿಣಿ ಅವ್ರಿಗೆ ನಾನು ಯಾವುದೂ ಹೇಳೋದಕ್ಕಾಗೋದಿಲ್ಲ. ಇಷ್ಟ ಇಲ್ಲ, ನಾನು ಬರೀ ಫ್ರೆಂಡ್ ಥರ ನಿಮ್ಮನ್ನ ಟ್ರೀಟ್ ಮಾಡ್ತಿರೋದು ಅಂತ ಅಂದ್ಬಿಟ್ರೆ ಆಮೇಲೆ ಕೋಪದಲ್ಲಿ ಇವ್ರು ಏನಾದರೂ ಮಾಡ್ಕೊಬಿಟ್ರೆ ಮನೇಲಿ ಬೇರೆ ಯಾರೂ ಇಲ್ಲ, ಇವರೊಬ್ಬರೇ ಬೇರೆ ಇದ್ದಾರೆ, ಯಾಕೆ ಬೇಕು, ಏನು ಮಾಡಲಿ? ನಾನು ಈ ಥರ ಪರಿಸ್ಥಿತಿಲಿ ಸಿಕ್ಕಾಕೋತೀನಲ್ಲ, ಏನಾಗಿದೆ ನನ್ನ ಹಣೆ ಬರೋ ಸ್ವಲ್ಪನೂ ಚೆನ್ನಾಗಿಲ್ಲ. ಯಾವಾಗ ನೋಡಿದ್ರು ನಾನೇ ಸಿಕ್ಕಾಕೋತಾ ಇರ್ತೀನಿ, ಯಾವಾಗ ನೋಡಿದ್ರು ನಾನೇ ಕಷ್ಟ ಅನುಭವಿಸ್ತಾ ಇರ್ತೀನಿ. ಏನಾಗಿದೆ ನನಗೆ? ನಾನು ಇವ್ರ ಜೊತೆ ಫ್ರೆಂಡ್ ಆಗಲೇಬಾರ್ದಿತ್ತು. ಅಲ್ಲ, ಚೆನ್ನಾಗಿ ಒಂದು 4 ದಿನ ಚೆನ್ನಾಗಿ ಮಾತಾಡಿದ್ದೆ ತಪ್ಪಾಗೋಯ್ತಾ ನಾನು ಇವ್ರ ಜೊತೆ? ಈ ವಿಚಾರ ಆಚೆಲಿ ಗೊತ್ತಾದ್ರೆ ನನ್ನ ಬಗ್ಗೆ ಏನು ತಿಳ್ಕೊಳ್ಳೋದಿಲ್ಲ ಜನ. ಅಲ್ಲ, ರುಕ್ಮಿಣಿ ಅವ್ರು ಯಾಕೆ ಈ ಥರ ಮಾತಾಡ್ತಿದ್ದಾರೆ? ಜನ ಇಲ್ಲಿ ನೋಡಿದ್ರೆ ಕೇಳಿದ್ರೆ ಏನು ಅನ್ಕೊಳ್ಳೋದಿಲ್ಲ. ಎಲ್ಲನ ಇಲ್ಲಿ ಕೂತಿರೋರೆಲ್ಲ ಈ ಕಡೆನೇ ನೋಡ್ತಾ ಇದ್ದಾರೆ, ಇವ್ರು ಯಾಕೆ ಈ ಥರ ಆಡ್ತಿದ್ದಾರೆ ಅಂತ ನನಗೊಂದು ಗೊತ್ತಾಗ್ತಿಲ್ಲ. ನನಗೆ ಯಾವುದೂ ಹೇಳೋದಕ್ಕಾಗೋದಿಲ್ಲ. ಮನೇಲಿ ಬೇರೆ ಒಬ್ಬರೇ ಇರ್ತಾರೆ, ಯಾಕೆ ಬೇಕು, ತುಂಬ ಕೋಪದಲ್ಲಿದ್ದಾರೆ. ಒಂದು ಸ್ವಲ್ಪ ಇವರು ಕೋಪ ಕಂಟ್ರೋಲ್ ಮಾಡಿಕೊಂಡು ಸ್ವಲ್ಪ ಸಮಾಧಾನ ಆದಮೇಲೆ ಯಾವುದು ಹೇಳೋಕ್ಕಾಗುತ್ತೆ.
ಸೂರ್ಯ ಅವರೇ, ನಾನು ಕೇಳಿದ ಪ್ರಶ್ನೆಗೆ ನೀವು ಉತ್ತರ ಕೊಡಲಿಲ್ಲ. ಪರವಾಗಿಲ್ಲ, ಇನ್ನು 3 ದಿನ ಟೈಮ್ ಇದೆಯಲ್ಲ, ಅಲ್ಲಿವರೆಗೂ ನಾನು ಕಾಯ್ತೀನಿ. ಇಲ್ಲ ಅಂದರೆ ಏನಾದರೂ ನೀವು ಪ್ರೀತಿಸೋದಿಲ್ಲ ಹಾಗೆ ಹೀಗೆ ಅಂದ್ಬಿಟ್ರೆ ನಾನು ಆ ಕ್ಷಣದಲ್ಲೇ ಬದುಕಿರೋದಿಲ್ಲ. ನಾನು ಪ್ರೀತಿಸಿದ್ದು ನಂಗೆ ಸಿಗಲಿಲ್ಲ ಅಂದರೆ ನಾನು ಯಾರಿಗೋಸ್ಕರ ಬದುಕಲಿ?
ರುಕ್ಮಿಣಿ ಅವರೇ, ನೀವು ಯಾಕೆ ಹೀಗೆ ಆಡ್ತಿದ್ದೀರಾ? ನಿಮ್ಮನ್ನೇ ನಚ್ಕೊಂಡು ನಿಮ್ಮ ಅಪ್ಪ ಅಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲರೂ ಇದ್ದಾರೆ. ನೀವು ಕೆಲ್ಸಕ್ಕಂತ ಬಂದುಬಿಟ್ಟು ಮನೆ ಬಾಡಿಗೆಗೆ ಬಂದುಬಿಟ್ಟು ಈ ಥರ ಎಲ್ಲ ಮಾಡೋದು ಇದು ಸರಿ ಇದೆಯಾ? ನೀವೇ ಒಂದು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಯಾವ ಕಡೆಯಿಂದನಾದರೂ ಯೋಚನೆ ಮಾಡಿ, ಇದೆಲ್ಲ ಸರಿ ಇದೆಯಾ? ನಿಮ್ಮ ಮನೇಲಿ ಅವರು ಎಷ್ಟು ನಂಬ್ಕೊಂಡಿರ್ತಾರೆ, ನಿಮ್ಮ ಮನೇಲಿ ನಿಮ್ಮನ್ನ ಎಷ್ಟು ನಂಬಿರ್ತಾರೆ, ನನ್ನ ಮಗಳು ಕೆಲ್ಸಕ್ಕೆ ಹೋಗಿದ್ದಾಳೆ, ಕೆಲಸ ಮಾಡ್ಕೊಬರ್ತಾರೆ ಅಂತ. ನೀವು ಈ ಥರ ಎಲ್ಲ ಮಾಡೋದು ಸರಿ ಇರಲ್ಲ ರುಕ್ಮಿಣಿ ಅವರೇ. ಒಂದು ಸ್ವಲ್ಪ ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿ.
ನಿಮಗೆ ಅದೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ ಸೂರ್ಯ ಅವರೇ.
ಅಷ್ಟೆಲ್ಲ ಯೋಚನೆ ಮಾಡಿಸ್ತು ತಾಳ್ಮೆ ಹುಡುಗಿ ನಾನಲ್ಲ. ಅರ್ಥ ಆಗ್ತಿದ್ಯಾ? ಯಾಕೆ ನನ್ನ ಕಂಡ್ರೆ ಇಷ್ಟ ಇಲ್ಲ ನಿಮಗೆ? ನೀವೊಂದು ಕಾರಣ ಹೇಳ್ಬಿಡಿ, ನನ್ನ ಕಂಡ್ರೆ ಯಾಕೆ ಇಷ್ಟ ಇಲ್ಲ ಅಂತ. ಯಾವತ್ತಾದ್ರೂ ನನ್ನ ಕ್ಯಾರೆಕ್ಟರಲ್ಲಿ ಏನಾದರೂ ತಪ್ಪಾಗಿದೆಯಾ? ಇಲ್ಲ ನಾನು ಚೆನ್ನಾಗಿಲ್ವಾ? ನಾನು ಕೆಲ್ಸಕ್ಕೆ ಹೋಗೋದಿಲ್ವಾ? ನಾನು ಓದಿಲ್ವಾ? ನಾನು ಆದಷ್ಟು ಎಲ್ಲ ಕೆಲಸನೂ ಮಾಡ್ತೀನಲ್ವಾ? ಯಾಕೆ ಇಷ್ಟ ಇಲ್ಲ?
ರುಕ್ಮಿಣಿ ಅವರೇ, ನಿಮ್ಮದೇನು ತಪ್ಪಿಲ್ಲ ರುಕ್ಮಿಣಿ ಅವರೇ. ನನಗೆ ಆಲ್ರೆಡಿ ಮದುವೆ ಆಗಿದೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು.
ಮದುವೆ ಆಗಿದೆ ಏನಾಯಿತು? ನನ್ನ ಮದುವೆ ಮಾಡ್ಕೊಳ್ಳಿ.
ಇಲ್ಲ ರುಕ್ಮಿಣಿ ಅವರೇ, ಅದೆಲ್ಲ ಸಾಧ್ಯ ಇಲ್ಲ. ಅಲ್ಲ ರುಕ್ಮಿಣಿ ಅವರೇ, ಈ ಥರ ಮಾಡೋದ್ರಿಂದ ನಾಲ್ಕು ಜನ ಹೋಗ್ತಾರಾ? ಇಲ್ಲ ದೇವ್ರುಗಳು ಹೋಗ್ತಾರಾ ಹೇಳಿ? ನಾವು ಏನೇ ಕೆಲಸ ಮಾಡಿದ್ರು ಯಾರು ಹೋಗ್ತಿರೋ ಭಗವಂತ ಒಪ್ಪ ಕೆಲಸನಾದರೂ ಮಾಡಬೇಕು ನಾವು. ನಾನು ಈ ಥರ ಮಾಡಬೇಕು ರುಕ್ಮಿಣಿ ಅವರೇ, ಈ ಥರ ಎಲ್ಲ ಮಾಡಬಾರ್ದು, ಇದೆಲ್ಲ ಸರಿ ಇಲ್ಲ.
ಯಾಕೆ ಸೂರ್ಯ ಅವರು ಈ ಥರ ಮಾತಾಡ್ತೀರಾ? ಆ ದೇವ್ರುಗಳಿಗೆ ಎಷ್ಟೊಂದರಿ ಹೇಳ್ತಿದ್ದಾರೆ, ಅವರೇ ಮದುವೆ ಆಗಿರ್ಬೇಕಾದ್ರೆ ನಾವು ಮದುವೆ ಆದ್ರೆ ಏನು ತಪ್ಪಾಯ್ತು? ಮದುವೆ ಆಗ್ಬೇಕಾಗಿರೋ ನಾನು ನಿಮ್ಮನ್ನ ನಾನೇ ಒಪ್ಕೊಂಡಿದ್ದೀನಿ, ನೀವು ಯಾಕೆ ಹಂಗೆ ಆಡ್ತಾ ಇದ್ದೀರಾ? ನಾನು ಅಬ್ಜೆಕ್ಷನ್ ಮಾಡಬೇಕು, ಬೇಡ ಇದು ಸರಿ ಇಲ್ಲ, ನೀವು ಎರಡನೇ ಮದುವೆ ಆಗಿದ್ದೀರಾ, ನಾನು ಆಗಲ್ಲ ಅಂತ ಹೇಳಬೇಕು. ಹಾಗೆ ಮಾಡ್ತಿಲ್ಲ ನಾನು. ನೀವು ಮದುವೆ ಆಗಿದ್ದೀರಾ ಹಾಗೆ ಪರವಾಗಿಲ್ಲ, ಆದರೆ ನೀವು ನನ್ನ ಮದುವೆ ಆಗಿ ಅಷ್ಟೇ.
ರುಕ್ಮಿಣಿ ಅವರೇ, ಇದೆಲ್ಲ ಸರಿ ಇಲ್ಲ, ಇದೆಲ್ಲ ಸಾಧ್ಯವೇ ಇಲ್ದಿರೋ ಕೆಲಸ. ಪ್ಲೀಸ್ ಈ ಥರ ಎಲ್ಲ ಮಾತಾಡಬೇಡಿ ನೀವು.
ಟ್ರಿಂಗ್ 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 ಟ್ರಿಂಗ್.
ರುಕ್ಮಿಣಿ ಅವರೇ, ಆವಾಗ ನಿಮ್ಮ ಅಮ್ಮ ಕಾಲ್ ಮಾಡ್ತಾ ಇದ್ದಾರೆ, ಪ್ಲೀಸ್ ನೀವು ಮನೆಗೆ ಹೋಗಿ. ನೀವು ಮನೆ ಇಲ್ಲ ಡ್ರಾಪ್ ಮಾಡಲ ಮನೆಗೆ ನಿಮ್ಮನ್ನ? ನಡೀರಿ, ಮನೆಗೆ ಹೋಗೋಣ ನಡೀರಿ.
ಸರಿ ಸೂರ್ಯ ಅವರೇ, ಮನೆಗೆ ಹೋಗೋಣ. ಮನೇಲಿ ಯಾವುದು ಹೇಳ್ತೀರಾ?
ಯಾಕೆ ಈ ಥರ ಹಠ ಮಾಡ್ತಾ ಇದ್ದೀರಾ ನೀವು ಸಣ್ಣ ಮಕ್ಳ ಥರ? ಇದೇನು ಸಣ್ಣ ಪುಟ್ಟ ವಿಚಾರನಾ? ಇದು ಜೀವನದ ಪ್ರಶ್ನೆ.
ಅಲ್ಲ, ನಾನು ಚಿಕ್ಕ ಹುಡುಗಿನ, ನನಗೆ ಗೊತ್ತಾಗೋದಿಲ್ವಾ ಯಾರನ್ನ ಮದುವೆ ಆಗಬೇಕು ಯಾರನ್ನ ಮುಟ್ಬೇಕು ಅಂತ? ನೀವು ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ರುಕ್ಮಿಣಿ ಅವರೇ, ಎಲ್ಲ ಹೇಳ್ತಾರೆ ಪ್ರೀತಿ ಕಣ್ಣಿಲ್ಲ ಅಂತ. ಸುಮ್ಮನೆ ನೀವು ಆ ಬ್ಲೈಂಡ್ ಬ್ಲೈಂಡಾಗಿ ಏನೇನೋ ಯೋಚನೆ ಮಾಡಬೇಡಿ, ಏನೇನೋ ಮಾತಾಡಬೇಡಿ. ಒಂದು ಸ್ವಲ್ಪ ಕಣ್ಣ ತೆರೆದು ಆಚೆ ಪ್ರಪಂಚನೆಲ್ಲ ನೋಡಿ ಮಾತಾಡಿ. ನೀವು ಅಂದ್ಕೊಂಡಿರೋಷ್ಟು ಈಸಿ ಅಲ್ಲ. ಸುಮ್ಮನೆ ಯಾರನ್ನ ನೋಡಿಬಿಟ್ಟು ಇಷ್ಟ ಆಗೋಯ್ತು ಅಂದ ತಕ್ಷಣ ಬೇರೆಯವ್ರನ್ನ ಮದುವೆ ಆಗೋದಕ್ಕೆ ಅರ್ಥ ಆಯ್ತಾ? ನಿಮ್ಮ ಜೀವನ ಓದಿರೋರು ನೀವು ಕ್ಲೀನಾಗಿ ಅಚ್ಚುಕಟ್ಟಾಗಿ ಕೂತಿ ಯೋಚನೆ ಮಾಡಿ, ಆಮೇಲೆ ನೀವು ನಿರ್ಧಾರ ತಗೊಳ್ಳಿ. ಸುಮ್ಮನೆ ನೀವು ಮದುವೆ ಅಂದರೆ ಸಣ್ಣ ಪುಟ್ಟ ವಿಚಾರ ಅಂದ್ಕೊಂಡಿದ್ರೆ ನಾನೇ ದುಡುಕಿ ನಿರ್ಧಾರ ತಗೊಬಿಟ್ಟು ನನ್ನ ಜೀವನ ನಾನು ಹಾಳು ಮಾಡ್ಕೊಳ್ಳೋ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀನಿ. ನೀವೇನು ಈ ಥರ ಮಾತಾಡ್ತೀರಾ? ನಾನು ಫ್ರೆಂಡ್ಸ್ ಅಂತ ಒಂದು ಕಾರಣ ಕೇಳ್ತಾ ಇದ್ದೀನಿ. ಸುಮ್ಮನೆ ಮದುವೆ ಅನ್ನೋದ್ರಲ್ಲಿ ದುಡ್ಕಾಟ ಆಡಬಾರ್ದು. ನೀವು ನಿಧಾನವಾಗಿ ಯೋಚನೆ ಮಾಡಿ, ಅಪ್ಪ ಅಮ್ಮ ಯಾರು ತೋರಿಸ್ತಾರೆ ಅವ್ರನ್ನ ಮದುವೆ ಆಗಿ. ಇಲ್ಲ ಯಾರೋ ಬೇರೆ ಹುಡುಗ ಇದ್ದರೆ ಪ್ರೀತಿಸಿದ್ರೆ ಅವ್ರನ್ನ ಅಮ್ಮನ ಜೊತೆ ಅಪ್ಪನ ಜೊತೆ ಮಾತಾಡಿಸಿ ಒಪ್ಪಿ ಮದುವೆ ಆಗಿ. ಅದು ಬಿಟ್ಬಿಟ್ಟು ನೀವು ಈ ಥರ ಸುಮ್ಮನೆ ಸುಮ್ಮನೆ ಸಿಲ್ಲಿ ಸಿಲ್ಲಿ ಥರ ಆಡಬಾರ್ದು. ನನಗೆ ಆಲ್ರೆಡಿ ಮದುವೆ ಆಗಿದೆ.
ಸೂರ್ಯ ಅವರೇ, ನಾನು ನಿಮ್ಮನ್ನ ಪ್ರೀತಿಸಿದಾಗ ಮದುವೆ ಆಗಿದ್ದೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಬಟ್ ನನಗೆ ಇವಾಗ ಗೊತ್ತಾಗಿದೆ ನೀವು ಮದುವೆ ಆಗಿದ್ದೀರಾ ಅಂತ. ಆದರೂ ನಾನು ನಿಮ್ಮನ್ನ ಒಪ್ಕೋತೀನಿ, ನಾನು ಬೇಡ ಅಂತ ಹೇಳೋದಿಲ್ಲ. ಸರಿ, ನೀವೇ ಹೇಳಿದ್ದೀರಾ ಅಲ್ವಾ ಅಪ್ಪ ಅಮ್ಮನ್ನ ಕೇಳಿ ಒಪ್ಪಿಸಿ ಅಂತ. ನಾನು ಅಪ್ಪ ಅಮ್ಮನ ಒಪ್ಪಿಸ್ತೀನಿ. ನೀವು ಮದುವೆ ಆಗಿದ್ರು ಪರವಾಗಿಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಒಪ್ಪಿಸ್ಬಿಟ್ಟು ನಾನು ಎಂಗೇಜ್ಮೆಂಟ್ಗೆಲ್ಲ ರೆಡಿ ಆಗ್ತೀನಿ. ನೀವು ಒಪ್ಕೋತೀರಾ? ನನಗೆ ನಿಮ್ಮ ಒಪ್ಪಿಗೆ ಬೇಕಾಗಿರೋದು ಸೂರ್ಯ ಅವರೇ. ಇಲ್ಲಾಂದರೆ ನಾನು ಈಗ ಮಾತಾಡ್ತೀನಿ ಬಿಡಿ ಆಂಟಿ ಅಂಕಲ್ ಹತ್ರ.
ಅಲ್ಲ, ಏನಾಗಿದೆ ನಿಮಗೆ? ಈ ಥರ ಎಲ್ಲ ಮಾತಾಡೋಕೆ ಹೋಗ್ಬಿಡಿ, ಬೇಕಾದ್ರೆ ನಿಮ್ಮ ಕಾಲ್ಗೆ ಬಿದ್ದುಬಿಡ್ತೀನಿ ನಾನು. ಅಮ್ಮ ಅಪ್ಪ ಇವಾಗ ತುಂಬ ಬೇಜಾರಲ್ಲಿದ್ದಾರೆ, ತುಂಬ ಬೇಸರ ಆಗಿದ್ದಾರೆ. ನೀವು ಮತ್ತೆ ಹೋಗಿ ತೊಂದರೆ ಕೊಡೋಕೆ ಹೋಗ್ಬೇಡಿ. ನೀವು ಇದೇ ಥರ ಫೋರ್ಸ್ ಮಾಡಿದ್ರೆ ಮೇಲೆ ಏನಾಗುತ್ತೆ ಕತೆ ಅಂತ ಗೊತ್ತಿರಲ್ಲ ರುಕ್ಮಿಣಿಯವರೇ.
ಏನು ಮಾಡ್ತೀರಾ ಸೂರ್ಯ ಅವರೇ? ಹೊಡಿತೀರಾ ನನಗೆ? ಬೈತೀರಾ? ಸಾಯಿಸ್ತೀರಾ? ಸಾಯಿಸಿ, ನಾನು ಎಲ್ಲಕ್ಕೂ ಸಿದ್ಧ ಆಗಿದ್ದೀನಿ.
ನಿಮ್ಗೇನು ಮಾಡಲಿ ರುಕ್ಮಿಣಿಯವರೇ, ನಿಮ್ಗೇನು ಮಾಡಲಿ? ನೀವು ಈ ಥರ ಆಡ್ತೀರಾ ಅಂದಿದ್ರೆ ನಾನು ನಿಮ್ಮ ಹತ್ರ ಸುಮ್ಮನೆ ಗೆಳೆತನ ಮಾಡೋದಕ್ಕೆ ನಾನು ಬರ್ತಾ ಇರಲಿಲ್ಲ. ಥೂ, ಈ ಒಂದು ಒಳ್ಳೆ ಕೆಲಸ ಮಾಡಿದ್ರು ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಅಲ್ಲ ರುಕ್ಮಿಣಿ ಅವರೇ, ನೀವು ಯಾಕೆ ಹಿಂಗೆ ಆಡ್ತಿದ್ದೀರಾ? ನಾನು ಇವಾಗಲೇ ತುಂಬ ತೊಂದರೆ ಸಿಗಾಕೊಂಡಿದ್ದೀನಿ.
ಸರಿ ಸೂರ್ಯ ಅವರೇ, ನೀವೇನು ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ರೆ ಹೇಳಿ. ನಾನು ನಿಮ್ಮ ಹೆಂಡತಿ ಆಗಿದ್ರೆ ಹೇಳಿ, ನಿಮ್ಮ ಪ್ರಾಬ್ಲಮ್ ಎಲ್ಲ ನಾನು ಸಾಲ್ವ್ ಮಾಡ್ತಿರ್ಲಿಲ್ವಾ? ನಿಮ್ಮ ಕಷ್ಟದಲ್ಲಿ ನಾನು ಭಾಗಿಯಾಗ್ತಿರ್ಲಿಲ್ವಾ? ಹೇಳಿ, ಏನು ಕಷ್ಟ ಇದೆ ಹೇಳಿ. ನಾವು ನೀವಿಬ್ರು ಕುತ್ಕೊಂಡು ಮಾತಾಡ್ಕೊಂಡು ಅದನ್ನ ಸಾಲ್ವ್ ಮಾಡ್ಕೊಳ್ಳೋಣ. ನೀವು ಎಷ್ಟೇ ಕಷ್ಟ ಇರಲಿ, ನಾನು ಯಾವತ್ತೂ ನಿಮ್ಗೆ ಬಿಟ್ಟು ಹೋಗೋದಿಲ್ಲ, ನಿಮ್ಮ ಜೊತೆಗೆ ಇರ್ತೀನಿ, ನಿಮ್ಮ ಕಷ್ಟದಲ್ಲೆಲ್ಲ ಭಾಗಿಯಾಗ್ತೀನಿ.
ಸರಿ, ನಿಮ್ಮ ಮನೆ ಎಲ್ಲಿದೆ? ನಿಮ್ಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ, ಎಲ್ಲಿದೆ?
ಯಾಕೆ ನನ್ನ ಮನೆ ಕಳ್ಸೋದೇ ನೋಡ್ತಾ ಇದ್ದೀರಾ? ಹೇಳಿದ್ನಲ್ಲ 3 ದಿನ ಅಂತ, 3 ದಿನ ಟೈಮ್ ಕೊಟ್ಟಿರ್ತೀನಿ, ಏನಾದರೂ ಮಾಡಿ. ನಾನು ಇವಾಗ ಹೊರಡ್ತಾ ಇದ್ದೀನಿ, ಗುಡ್ ಬಾಯ್. ಇದು 3 ದಿನ ತನಕ ನಿಮಗೆ ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ಏನು ಮಾಡೋದಿಲ್ಲ. ನೀವೇ 3 ದಿನ ಆದಮೇಲೆ ಯಾವುದು ನಿಮ್ಮ ನಿರ್ಧಾರ ಏನು ಎತ್ತ ಅಂತ ಬಂದ್ಬಿಟ್ಟು ಹೇಳಿ.
ಅದೆಲ್ಲ ಸಾಧ್ಯವಾಗದೇ ಇರೋ ಕೆಲಸ ರುಕ್ಮಿಣಿ ಅವರೇ, ಅದೆಲ್ಲ ಆಗೋದಿಲ್ಲ. ಸುಮ್ಮನೆ 3 ದಿನ ಆದಮೇಲೆ ಏನಕ್ಕೆ ಕಾಯಬೇಕು? ಆಗ ಇದೆಲ್ಲ ಆಗದಿರೋ ಕೆಲಸ ಇಲ್ಲ, ಅದೆಲ್ಲ ಸಾಧ್ಯವೇ ಇಲ್ಲ.
ಸರಿ ಬಿಡಿ, ನಾನು 3 ದಿನ ತನಕ ನೀವು ಕಾಯ್ದೇ ಇರ್ಬೋದು, ನಾನು ಕಾಯ್ತೀನಿ 3 ದಿನ ತನಕ. ಅದು ಹಾಗೆ ನೀವು ಇನ್ನೂ ಬರಲಿಲ್ಲ, ಯಾವುದೋ ನಿಮ್ಮ ಡಿಸಿಷನ್, ನಿಮ್ಮ ನಿರ್ಧಾರ ಏನಿದೆ ಅಂತ ನನಗೆ ತಿಳಿಸ್ಲಿಲ್ಲ ಅಂದರೆ ನಾನು ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ. ನಿಮಗೆ ಗೊತ್ತಿಲ್ಲ ಇನ್ನೂ ನಾನು ಎಷ್ಟು ಹಠ ಮಾಡ್ತೀನಿ ಅಂತ. ನಾನು ಇಷ್ಟಪಟ್ಟಿದ್ದ ಯಾವತ್ತೂ ನಾನು ಹಾಗೆ ಬಿಟ್ಕೊಟ್ಟಿಲ್ಲ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಹತ್ರ ಪಡ್ಕೊಂಡೇ ಪಡ್ಕೋತೀನಿ. ಬೇಕಾದ್ರೆ ನನ್ನ ಸ್ವಾರ್ಥಿ ಅಂದರೂ ಪರವಾಗಿಲ್ಲ ಸೂರ್ಯ ಅವರೇ ನೀವು.
ರುಕ್ಮಿಣಿ ಅವರೇ, ಪ್ಲೀಸ್ ನಿಂತ್ಕೊಳ್ಳಿ, ನಾನು ಹೇಳೋದ ಕೇಳಿ. ಯಾಕೆ ಈ ಥರ ಹಠ ಮಾಡ್ತಾ ಇದ್ದೀರಾ? ನಾನು ಬದುಕಿರ್ಬೇಕೋ ಇಲ್ವೋ ಅಷ್ಟೇ ಹೇಳಿ ನೀವು.
ಸೂರ್ಯ ಅವರೇ, ಅದೇ ಕ್ವಶನ್ನ ನಾನು ಕೇಳ್ತಾ ಇದ್ದೀನಿ. ನಾನು ಬದುಕಬೇಕೋ ಸಾಯ್ಬೇಕೋ ನೀವೇ ಡಿಸೈಡ್ ಮಾಡಿ.
ರುಕ್ಮಿಣಿ ಅವರೇ, ಪ್ಲೀಸ್ ನಿಂತ್ಕೊಳ್ಳಿ, ನೀವು ಯಾಕೆ ಹಿಂಗೆ ಹಠ ಮಾಡ್ತಾ ಇದ್ದೀರಾ? ಅಲ್ಲ, ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಬಿಟ್ರೆ ಏನು ಕತೆ? ಯಾಕೆ ಈ ಥರ ಆಡ್ತಿದ್ದಾರೆ ಇವರು? ಇವ್ರಿಗೆ ಸ್ವಲ್ಪ ಗೊತ್ತಾಗೋದಿಲ್ವಾ? ರುಕ್ಮಿಣಿ ಅವರೇ, ನಿಂತ್ಕೊಳ್ಳಿ.
ಪ್ಲೀಸ್ ಸೂರ್ಯ ಅವರೇ, ನಾನು ಫೋರ್ಸ್ ಮಾಡಬೇಡಿ, ನಾನು ಹಿಂದೆನೂ ಬರಕ್ಕೆ ಹೋಗಬೇಡಿ. ಹೇಳಿಲ್ವಾ, 3 ದಿನ ಒಳಗೆ ನೀವು ಬಂದು ಯಾವುದೋ ನಿಮ್ಮ ನಿರ್ಧಾರ ತಿಳಿಸಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.